ಹನ್ನೊಂದನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಆಹ್ವಾನ ಪತ್ರಿಕೆ ಬಿಡುಗಡೆ. Independent sangram news ಗೆ ಸ್ವಾಗತ. ಧಾರವಾಡ ನಗರದ ಆಲೂರು ವೆಂಕಟರಾವ್ ಸಭಾಭವನದಲ್ಲಿ ಮಾರ್ಚ್ ಇಪ್ಪತ್ತೈದರಂದು ಆಯೋಜಿಸಲಿರುವ ಹನ್ನೊಂದನೇ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದ ಆಮಂತ್ರಣ ಪತ್ರಿಕೆಗಳನ್ನು ಕರ್ನಾಟಕ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾಕ್ಟರ್ ಜಯಶ್ರೀ ಎಸ್ ರಾವ್ kvv ಸಿಂಡಿಕೇಟ್ ಸಭಾಭವನದಲ್ಲಿ ಬಿಡುಗಡೆ ಮಾಡಲಾಯಿತು. ಈ ವೇಳೆ ಮಾತನಾಡಿದ ಅವರು, ಜಾತ್ರೆಗಳ ಮಾದರಿಯಲ್ಲಿ ಸಾಹಿತ್ಯ ಸಮ್ಮೇಳನವನ್ನ ಅತ್ಯುತ್ತಮ ರೀತಿಯಲ್ಲಿ ನಡೆಸಬೇಕು. ಸಮ್ಮೇಳನದ ಗೋಷ್ಠಿಗಳು ಯುವಕರಿಗೆ ಹಾಗೂ ಸಾಹಿತಿಗಳಿಗೆ ಸ್ಫೂರ್ತಿಯಾಗಬೇಕು. ಸಮ್ಮೇಳನಕ್ಕೆ ಬಂದವರಿಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನ ನೀಡಬೇಕು. ಅಲ್ಲಿ ಯಾವುದೇ ಕುಂದುಕೊರತೆಯಾಗದಂತೆ ನೋಡಿಕೊಳ್ಬೇಕು ಹಾಗೂ ಕನ್ನಡ ಭಾಷೆ ಬಗ್ಗೆ ಅಭಿಮಾನವನ್ನ ಹೆಚ್ಚಿಸುವಂತೆ ಡಾಕ್ಟರ್ ಲಿಂಗರಾಜ್ ಅಂಗಡಿರವರು ಕಾರ್ಯಶ್ಲಾಘನೀಯ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಿಂಡಿಕೇಟ್ ಸದಸ್ಯ ಶ್ಯಾಮ್ ಮಲ್ಲನ್ಗೌಡರ್, ಪ್ರಾಚಾರ್ಯರಾದ ಡಾಕ್ಟರ್ ಪ್ರಭಾ ಗುಡದಾನ್ವೇರಿ, ಸಮ್ಮೇಳನದ ಸರ್ವಾಧ್ಯಕ್ಷರಾದ ಡಾಕ್ಟರ್ ನಿತಿನ್ ಚಂದ್ರ ಹತ್ತಿಕಾಳ್ ಮಾತನಾಡಿದರು. ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಲಿಂಗರಾಜ್ ಅಂಗಡಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ತಾಲೂಕಾ ಗೌರವ ಕಾರ್ಯದರ್ಶಿ ಮಾರ್ತಂಡಪ್ಪ ಕತ್ತಿರವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ತಾಲೂಕಾ ಅಧ್ಯಕ್ಷರಾದ ಮಾಂತೇಶ್ ನರೆಗಲ್ರವರು ವಂದಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಗೌರವ ಕಾರ್ಯದರ್ಶಿ ಡಾಕ್ಟರ್ ಜಿಂದತ್ ಹಡಗ್ಲಿ, ಸಹ ಕಾರ್ಯದರ್ಶಿ ಶಾಂತವೀರ್ ಬೆಟಗೇರಿ, kvv ಸಿಂಡಿಕೇಟ್ ಸದಸ್ಯ Mahesh Hullannavar, doctor S S Sumaski, doctor Ramesh Nayak, Mallikarjun Mathapati, Ashok Shettar, Chandrashekhar Hattikal, Shivu Amingad, Shivaji Suryavanshi, Murugesh Hattikal, Suvarna Surkod ಮುಂತಾದವರು ಉಪಸ್ಥಿತರಿದ್ದರು.
ಡಾಕ್ಟರ್ ಲಿಂಗರಾಜ್ ಅಂಗಡಿ ಸರ್ ಅವರು ಅಧ್ಯಕ್ಷರಾದ ನಂತರ ಸತತ ಬಾರಿ ಮೂರನೇ ಬಾರಿ ಹ್ಯಾಟ್ರಿಕ್ ಅನ್ನು ಸಾಧಿಸಿದಂಥವರು. ಮತ್ತು ಜೊತೆಗೆ ಎಲ್ಲ ನಾ ಎಲ್ಲ ಕಡೆ ಅದನ್ನು ಹೇಳ್ತಾ ಇರ್ತೀನಿ, ಎರಡು ಕೈ ಮುಗಿದು ನಗುಮುಖದಿಂದ ಸ್ವಾಗತಿಸಿಕೊಳ್ಳುವಂಥವ್ರು. ಹಂಗಾಗಿ ಎಲ್ಲರ ಮನಸ್ಸನ್ನ ಗೆದ್ದ ಎಲ್ಲರ ಅಂಗಡಿ ಅಂಗಡಿಯವರು ಅಷ್ಟೊಂದು ಪ್ರೀತಿಯಿಂದ ಎಲ್ಲರನ್ನೂ ಕೂಡ ಮನಸ್ಸನ್ನು. ಮತ್ತು ಇನ್ನೊಂದು ವಿಶೇಷತೆ ಅಂದ್ರೆ ಇಡೀ ರಾಜ್ಯಕ್ಕೇನೆ ನಾವು ಬಹಳಷ್ಟು ಹೆಮ್ಮೆ ಪಡುವಂಥ ವಿಚಾರ ಅಂದ್ರೆ ಇಡೀ ರಾಜ್ಯಕ್ಕೆ ಧಾರವಾಡ ಜಿಲ್ಲೆಯನ್ನ ಅತ್ಯಂತ ಕ್ರಿಯಾಶೀಲವಾದಂಥ ಕನ್ನಡ ಸಾಹಿತ್ಯ ಪರಿಷತ್ತು ಅಂತ ಹೆಸರು ಮಾಡಲಿಕ್ಕೆ ಕಾರಣೀಕರ್ತರು. ನಿರಂತರವಾಗಿ ಏನಾದ್ರು ಒಂದು ಕೆಲಸ ಮಾಡ್ತಾ ಇರ್ತಾರೆ. ಮತ್ತು ಅದರ ಪೂರಕವಾಗಿ ನಮ್ಮ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಕೂಡ ಬಹುಶಃ ಪ್ರತಿ ಸಾಪ್ತಾಹಿಕ ಮಾಲಿಕೆ ಅನ್ನುವಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ವಿಚಾರಗಳನ್ನು, ಸಣ್ಣ ಕನ್ನಡದ ಸಾಹಿತ್ಯದ ವಿಚಾರಗಳನ್ನು ಅಲ್ಲದೇ ಸಾಂಸ್ಕೃತಿಕವಾಗಿರ್ಬೋದು, ವೈದ್ಯಕೀಯ ಕ್ಷೇತ್ರದ ಇರ್ಬೋದು, ಎಲ್ಲ ವಿಚಾರಗಳನ್ನು ಕೂಡ ಸಾಪ್ತಾಹಿಕ ಮಾಲಿಕೆಯಲ್ಲಿ ತಂದು ಕನ್ನಡದ ಬಗ್ಗೆ ಎಲ್ಲರಿಗೆ ಯಾರಿಗೆ ಆಸಕ್ತಿ ಇದೆ ಅವರ ಮನೆ ಮನೆಗೆ ಕನ್ನಡದ ಸಾಹಿತ್ಯ ಪರಿಷತ್ತನ್ನು ಒಯ್ದು ಕೊಂಡೊಯ್ದಂಥ ಹಿರಿಮೆ ಜಿಲ್ಲಾಧ್ಯಕ್ಷರಿಗೆ ಮತ್ತು ತಾಲೂಕಾ ಅಧ್ಯಕ್ಷರಿಗೆ ಸಲ್ತದೆ. ಈ ರೀತಿಯಾಗಿ ನಿರಂತರವಾಗಿ ಕೆಲಸವನ್ನು ಕನ್ನಡ ಸಾಹಿತ್ಯ ಪರಿಷತ್ ಮಾಡ್ಕೊತ ಬಂದಿದೆ ಮೇಡಮ್.
ಕುಲಪತಿಗಳಿಗೆ ನಾನು ವಿಶೇಷವಾದಂಥ ಅಭಿನಂದನೆ, ಧನ್ಯವಾದ ಹೇಳಬೇಕು. ಯಾಕಂದ್ರೆ ಈ ಒಂದು ಸಿಂಡಿಕೇಟ್ ಹಾಲ್ನಲ್ಲಿ ನೀವೆಲ್ಲ ನಾವಂತೇ ಕುಂತೇವೆ ಇಲ್ಲಿ ಮೂರು ಸಿಂಡಿಕೇಟ್ ಮೆಂಬರ್ ಆಗಿ, ಸಿಂಡಿಕೇಟ್ ಮೆಂಬರ್ ಆಗಿ, ಅಕಾಡೆಮಿಕ್ ಮೆಂಬರ್ ಆಗಿ, ಬಟ್ ಉಳಿದಂಥವ್ರು ಎಲ್ಲರಿಗೂ ಇಂಥ ಒಂದು ಅವಕಾಶ ಮಾಡಿಕೊಟ್ರಲ್ಲ ಮೇಡಮ್ ಅವ್ರು, ನಾನು ವಿಶೇಷವಾದಂಥ ಅಭಿನಂದನೆ ಮತ್ತು ಧನ್ಯವಾದ. ಅಷ್ಟೇ ಅಲ್ಲ, ಇಷ್ಟು ತಾಯಿಯ ಹೃದಯ ಅವ್ರಲ್ಲ ಮೇಡಮ್ ಅವರು. ಯಾಕಂದ್ರೆ ನಾನು ಕಳೆದ ಹತ್ತು ವರ್ಷಗಳಿಂದ ಮೇಡಮ್ ಅವ್ರಿಗೆ ಅದು ತಾಲೂಕು ಸಮ್ಮೇಳನ ಇರ್ಬೋದು, ಜಿಲ್ಲಾ ಸಮ್ಮೇಳನ ಇರ್ಬೋದು, ಇವತ್ತು ದತ್ತಿ ಕಾರ್ಯಕ್ರಮ ಇರ್ಬೋದು, ಪ್ರತಿಯೊಂದು ಸಲಕ್ಕೆ ಬಹಳಷ್ಟು ಚೆನ್ನಾಗಿ ಆ ಒಂದು ವಿಷಯ ಮಂಡನೆ ಮಾಡ್ತಕ್ಕಂಥ ಒಂದು ಶಕ್ತಿ ನಮ್ಮ ಮೇಡಮ್ ಅವ್ರಿಗೆ, ಜಯಶ್ರೀ ರಾವ್ ಮೇಡಮ್ ಅವ್ರಿಗಿದೆ. ಹೀಗಾಗಿ ಅವ್ರಿಗೂ ನಾನು ಧನ್ಯವಾದ ಹೇಳ್ತಾ, ಈ ಸಂದರ್ಭದಲ್ಲಿ ನಮಗೆಲ್ಲ ಸಿಂಡಿಕೇಟ್ ಸದಸ್ಯರು ಭಾಳ, ಯಾಕಂದ್ರೆ ಅದು ಒಂದು ಯೂನಿವರ್ಸಿಟಿ ಒಂದು ಕ್ಯಾಬಿನೆಟ್ ಇದ್ದಂಗೆಲ್ಲ ಒಂದು ಏನೋ ಒಂದು ಆಡಳಿತದ ಇದರ ನಡೆಸುವಾಗ ಕುಲಪತಿಗಳ ಜೊತೆಗೆ ಯಾವ ರೀತಿಯಾಗಿ ವಿಶ್ವವಿದ್ಯಾಲಯ ಅಭಿವೃದ್ಧಿ ಮಾಡ್ಬೇಕಂತಕ್ಕಂಥ ನಿಟ್ಟಿನೊಳಗೆ ಸಲಹೆ ಸೂಚನೆ ಕೊಡ್ತಕ್ಕಂಥ ಒಂದು ಬಾಡಿ ಅದು. ಈಗ ಎಲ್ಲ ಸಿಂಡಿಕೇಟ್ ಸದಸ್ಯರಿಗೆ ನಾನು ಫೋನ್ ಮಾಡಿ ಹೇಳಿದ್ದೇವೆ. ಹೀಗಾಗಿ ಈ ಸಲ ನಾವೇನು ಮಾಡಿದ್ವಿ ಮೇಡಮ್, ಒಂದು ಸಮ್ಮೇಳನ ಯಶಸ್ವಿ ಆಗ್ಬೇಕಾದ್ರೆ ಅದಕ್ಕೊಂದು ಏನೋ ಸುಮ್ಮನೆ ಕಾಟಾಚಾರಕ್ಕೆ ಮಾಡೋದು ಬೇಡ, ಮಕ್ಕಳಿಗೆ ಏನಾದರೂ ಒಂದು ಒಳ್ಳೇದಾಗಲಿ, ಒಳ್ಳೆಯ ಸಾಹಿತಿಗಳ ಒಂದು ಮಾತುಗಳು ಕೇಳುವಂಥ ಅವಕಾಶ ಇರುತ್ತೆ ಮೇಡಮ್.
ಅವರೇ, ಸಮ್ಮೇಳನದ ಸರ್ವಾಧ್ಯಕ್ಷರು, ಈ ದಿನ ನಾವು ಧಾರವಾಡ ತಾಲೂಕು ಹನ್ನೊಂದನೆಯ ಕನ್ನಡ ಸಾಹಿತ್ಯ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ತೈದರ ಪತ್ರಿಕಾ ಪ್ರಕಟಣೆಗೋಸ್ಕರವಾಗಿ ಈ ಒಂದು ಬ್ರೋಷರನ್ನು ಬಿಡುಗಡೆ ಮಾಡಿದ್ದೇವೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ. ಈ ಒಂದು ಅವಕಾಶಕ್ಕಾಗಿ ನಾನು ಎಲ್ಲರಿಗೂ ಧನ್ಯವಾದವನ್ನು ಹೇಳ್ತೇನೆ. ಅದಲ್ಲದೆ ಡಾಕ್ಟರ್ ನಿತಿನ್ ಚಂದ್ರ ಹತ್ತಿಕಾಳವರು ಸರ್ವಾಧ್ಯಕ್ಷರು ಹಾಗೂ ಡಾಕ್ಟರ್ ಲಿಂಗರಾಜ್ ಅಂಗಡಿಯವರು ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತು ಧಾರವಾಡ, ನಮ್ಮ ಸಿಂಡಿಕೇಟ್ ಸದಸ್ಯರಾದ ಶ್ಯಾಮ್ ಮಲ್ಲನಗೌಡರು ಮತ್ತು ಹುಲ್ಲಣ್ಣವರು, ಪ್ರಭಾ ಮೇಡಮು, ಮತ್ತು ಇಲ್ಲಿ ನೆರೆದಿರುವ ಎಲ್ಲ ಹಿರಿಯರು ಮತ್ತು ಯುವಕರು.
ತಾಲೂಕು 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 ಅಧ್ಯಕ್ಷ
ಇದು ಒಂಥರ ಬ್ಲೆಂಡ್ ಆದಂಗಿದೆ ನನಗೆ, ಯುವಕರು ಮತ್ತು ಹಿರಿಯರು. ಯಾಕಂದರೆ ನೀವು ನಾವೇನೋ ಕೆಲಸ ಮಾಡಿರ್ತೀವಿ, ಅದರ ನಂತರದಲ್ಲಿ ಯಾರು ಮಾಡಬೇಕು ಅನ್ನುವಂತಹದನ್ನ ಜವಾಬ್ದಾರಿ ನಿಮಗಿದೆ. ಹಿರಿಯರಿಗೆ ಯಾವಾಗಲೂ ತಮ್ಮ ಜವಾಬ್ದಾರಿಯನ್ನು ಬೇರೆಯವರ ಮೇಲೆ ಹಾಕಬೇಕು. ಯಾಕಂದರೆ ನಾವು ಏಜ್ ಆಗ್ತಾ ಆಗ್ತಾ ಬೇರೆಯವರು ನಮ್ಮ ಸರಿಸಮಾನವಾಗಿ ಬರಬೇಕು ಅನ್ನುವಂಥದ್ದಿದೆ. ಆ ಒಂದು ನಿಟ್ಟಿನಲ್ಲಿ ನಾನು ಇವತ್ತು ಯಾರು ನಮ್ಮ ಅಮೀನ್ ಬಾವಿಯವರ ಅಲ್ಲ ಅಮೀನ್ಗಢ ಅವರದ್ದು, ಹತ್ತಿಕಾಳವರು ಎಲ್ಲ ಹುಡುಗರಿದ್ದೀರಿ ನೀವು.
ಆಮೇಲೆ
ಯುವಕರು ಸಹ ಇಂಥ ಒಂದು ಇದರಲ್ಲಿ ಭಾಗವಹಿಸುವುದು ತುಂಬ ಖುಷಿ ಕೊಟ್ಟ ವಿಚಾರ. ನಾನು ಡಾಕ್ಟರ್ ನಿತಿನ್ ಚಂದ್ರ ಹತ್ತಿಕಾಳವರ ಬಗ್ಗೆ ನನಗೆ ನಾನು ಓದಿದ್ದೇನೆ ಅವರದ್ದು ಕೆಲವೊಂದು. ಇವರು ಹೇಳಿದರು ಅವರು ಏನು ಕಾಮಾಲೆ ರೋಗಕ್ಕೆ ತುಂಬ ಎಕ್ಸ್ಪರ್ಟ್ ಅಂತ ಹೇಳ್ಕೊಂಡು, ಅಂದರೆ ಅವರ ಮೆಡಿಸಿನಿಂದ ನಾನು ಅವರ ಹೆಸರು ಕೇಳಿದ್ದೇನೆ, ಓದಿದ್ದೇನೆ.
ಕಾಮಲರ್ ಜಾಯಿನ್ ಜಾಯಿನ್ಸ್
ನನಗೆ ಒಂದು ಅನಿಸ್ತಾ ಇರೋದು ಏನಂದರೆ, ಸಮಾಜದ ಕೆಲಸವನ್ನು ಮಾಡುವಂತಹವರು ಕೆಲವರು ಇರ್ತಾರೆ. ತಮ್ಮ ವೈದ್ಯ ವೃತ್ತಿಯಲ್ಲಿಯೂ ಸಹ ಸಾಮಾಜಿಕ ಸೇವೆಯನ್ನು ಮಾಡೋದಿದೆಯಲ್ಲ, ಅದು ತುಂಬ ಕಷ್ಟ, ದುರ್ಲಭ ಅದು ಸಹ. ಯಾಕಂದರೆ ಅದು ವೈದ್ಯರಂದರೆ ನನಗೆ ಗೊತ್ತಿದೆ, ಬೆಳಿಗ್ಗೆಯಿಂದ ರಾತ್ರಿ ತನಕ ಅವರು ಬ್ಯುಸಿನೇ ಇರ್ತಾರೆ. ನಾವಾದರೂ ಸ್ವಲ್ಪ ಊಟ ತಿಂಡಿಗಾದ್ರೂ ವೆಯ್ಟ್ ಮಾಡಬಹುದು, ಬಟ್ ಅವರಿಗೆ ಅದು ಸಹ ಇರೋದಿಲ್ಲ. ನನಗೆ I know my daughter is also a doctor, that is why I know her and I have seen doctors very well, ತುಂಬ ನಿಯರಿಂದ ನೋಡಿದ್ದೇನೆ. ಅಂಥವರು ಸರ್ವಾಧ್ಯಕ್ಷರಾಗಿ ಈ ಒಂದು ಸಮ್ಮೇಳನ ಉದ್ಘಾಟನೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು, ಸಮಾಜದ ಅನೇಕ ರೋಗಗಳನ್ನು ಪಿಡುಗುಗಳನ್ನು ಸಹ ಅವರು ನಿವಾರಿಸುತ್ತಾರೆ ಎನ್ನುವಂತಹ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಆಭಾರಿಯಾಗಿದ್ದೇನೆ. ನಿಮ್ಮ ಈ ಹನ್ನೊಂದನೆಯ ಧಾರವಾಡ ತಾಲೂಕು ಸಮ್ಮೇಳನದಲ್ಲಿ ನಾನು ಆ ದಿನ ಭಾಗವಹಿಸ್ಲಿಕ್ಕೆ ಆಗೋದಿಲ್ಲ ಅನ್ನುವಂಥದ್ದು ತುಂಬ ನೋವಿದೆ ನನಗೆ. ಆ್ಯಕ್ಚುಲಿ ಒಂದು ಕಾನ್ಫಿಡೆನ್ಷಿಯಲ್ ವರ್ಕ್ ಬಂದ ಕಾರಣ ನಾನು ಅದನ್ನು ಅಲ್ಲಿ ಒಲ್ಲೆ ಅನ್ಲಿಕ್ಕೆ ಬರೋದಿಲ್ಲ, ಅಂದರೆ ಅಲ್ಲಿ ಇಲ್ಲ ಅನ್ಲಿಕ್ಕೆ ಬರೋದಿಲ್ಲ. ಅದಕ್ಕೆ ಅಂಗಡಿಯವರಿಗೆ ಕೂಡಲೇ ಒಂದು ಪತ್ರವನ್ನು ಬರೆದೆ ನಾನು, ಅವ್ರಿಗೆ ತೊಂದರೆ ಆಗಬಾರ್ದು ಅನ್ನುವಂಥದ್ದಕ್ಕೆ.
ಬಂದಿದೆ.
ಸೊ ಅದರ್ವೈಸ್ ಎಕನಾಮಿಕ್ಸ್ ಪ್ರೊಫೆಸರ್ ಆದ್ರೂ ಸಹ, ಅರ್ಥಶಾಸ್ತ್ರಜ್ಞರಾದರೂ ಸಹ ಕನ್ನಡ ಸಾಹಿತ್ಯದ ಬಗ್ಗೆ ಅವರ ಒಲವುಗಳನ್ನು ನನಗೆ ತುಂಬ ಖುಷಿ ಕೊಟ್ಟಿದೆ. ಅದಲ್ಲದೆ ಈ ಕನ್ನಡ ಸಾಹಿತ್ಯದ ಒಂದು ಈ ಸಮ್ಮೇಳನದ ವಿಶೇಷ ಏನಂದರೆ, ಎಲ್ಲ ಸ್ತರಗಳ ಜನರನ್ನು ಒಳಗಡೆ ಹಾಕೋತಾರೆ. It is A inclusive. ಈ ಮಕ್ಕಳ ಸಾಹಿತ್ಯ ಇರ್ಬೋದು, ವೈದ್ಯಕೀಯ ಸಾಹಿತ್ಯ ಇರ್ಬೋದು, ಮಹಿಳಾ ಸಾಹಿತ್ಯ ಇರಬಹುದು, ಅಥವಾ ಚುಟುಕುಗಳಿರ್ಬೋದು, ಹಾಗೆ ವಿವಿಧ ಈ ಸಾಹಿತ್ಯದ ಅನೇಕ ಪ್ರಕಾರಗಳಲ್ಲಿ ನಮ್ಮ ಜೀವನದ ಅಥವಾ ನಮ್ಮ ಸಮಾಜದ ಆಗುಹೋಗುಗಳು ಪ್ರತಿಬಿಂಬಿಸ್ತವೆ. ಅದೆಲ್ಲವನ್ನು ಒಳಗೊಂಡು ಮಾಡ್ತಾ ಇರುವಂತಹ ಈ ಕಾರ್ಯಕ್ಕೆ ಸುಗಮವಾಗಲಿ ಕಾರ್ಯ. ಹಾಗೆ ಈ ಕಾರ್ಯಕ್ಕೆ ನನ್ನ ಶುಭ ಹಾರೈಕೆಗಳು ಯಾವಾಗಲೂ ಇರ್ತದೆ. ಇನ್ನೊಮ್ಮೆ ನಾನು ಬರ್ತೇನೆ. ನನ್ನ ಬ್ಯುಸಿ ಶೆಡ್ಯೂಲಿಂದಾಗಿ ನಾನು I am not able to come on that day. ಇಲ್ಲ ಅಂದರೆ ನೀವು ಎಲ್ಲರ ಸಹಕಾರ ಪ್ರೀತಿ ಹೀಗೆ ಇರಲಿ. ಕರ್ನಾಟಕ ವಿಶ್ವವಿದ್ಯಾಲಯದ ಪರವಾಗಿ ನಿಮಗೆಲ್ಲರಿಗೂ ಶುಭವಾಗಲಿ. ಈ ಕಾರ್ಯಕ್ರಮ ಒಳ್ಳೆಯ ರೀತಿಯಲ್ಲಿ ನಡೆದು ಎಲ್ಲ ಏನು ಯಶಸ್ಸಿನ ಹಾದಿಯಲ್ಲಿ ಮುಂದುವರಿಲಿ. ಹಾಗೆ ಕನ್ನಡ ಸಾಹಿತ್ಯ ಸಮ್ಮೇಳನ ಹನ್ನೆರಡನೇ ಸಾಹಿತ್ಯ ಸಮ್ಮೇಳನವೂ ಸಹ ತುಂಬ ಚೆನ್ನಾಗಾಗಲಿ. ನೀವೆಲ್ಲರೂ ಅದರಲ್ಲಿ ಸಹಭಾಗಿಯಾಗಿ ಮುಂದಿನ ಯಶಸ್ಸನ್ನು ಕಾಣ್ತೀರಿ ಅನ್ನುವಂಥದ್ದನ್ನು ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳಿ.
ಸಂಸ್ಕೃತದ ಒಂದು ಶ್ಲೋಕವನ್ನು ಕೇಳೇವೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತೇಳಿ. ಇದರರ್ಥ ಜನನಿ ನಮಗೆ ಜನ್ಮವನ್ನು ನೀಡಿದಂತಹ ತಾಯಿ, ಮತ್ತು ಜನ್ಮಭೂಮಿ ನಮಗೆ ಇರಲಿಕ್ಕೆ ಅನುವು ಮಾಡಿಕೊಟ್ಟಂತಹ, ಗಂಧದ ಬಾಳನ್ನು ನಡೆಸಲಿಕ್ಕೆ ಅನುವು ಮಾಡಿಕೊಟ್ಟಂತಹ ಈ ನಮ್ಮ ರಾಜ್ಯ, ನಮ್ಮ ದೇಶ, ನಮ್ಮ ಭಾರತ ದೇಶ, ಕರ್ನಾಟಕ, ಕನ್ನಡ ನಾಡು, ಇವೆರಡಕ್ಕೂ ತಾಯಿಗೆ ಮತ್ತು ತಾಯಿ ನಾಡಿಗೆ ಎರಡಕ್ಕೂ ನಾವು ಎಷ್ಟು ಚಿರಋಣಿಯಾಗಿದ್ದರೂ ಸಹಿತ ಕಡಿಮೆ ಅನ್ನುವಂಥ ಅರ್ಥವನ್ನು ಈ ಶ್ಲೋಕ ನೀಡ್ತಾ ಇದೆ.
ಇನ್ನೂ ಮುಂದುವರೆದು ಒಂದು ಅರ್ಥವನ್ನು ಹಚ್ಚಬೇಕಂದ್ರೆ, ಕೇವಲ ತಾಯಿಗೆ ತಾಯ್ನಾಡಿಗೆ ಅಷ್ಟೇ ನಾವು ಚಿರಋಣಿಯಾಗಿದ್ದರೆ ಅಷ್ಟೇ ಅಲ್ಲ, ನಮ್ಮನ್ನು ವಿದ್ಯಾವಂತರನ್ನಾಗಿ ಮಾಡಿ ನಮ್ಮನ್ನು ಒಬ್ಬ ಸುಶಿಕ್ಷಿತ ಪ್ರಜೆಯನ್ನಾಗಿ ಭಾರತ ದೇಶವನ್ನು ನಡೆಸಲಿಕ್ಕೆ ಸಮರ್ಥವಾಗುವಂತಹ ಪ್ರಜೆಯನ್ನಾಗಿ ನಮ್ಮನ್ನು ರೂಪಿಸುವಂತಹ ಶಿಕ್ಷಣ ಸಂಸ್ಥೆಗಳಿಗೂ ಕೂಡ ನಾವು ಚಿರಋಣಿಯಾಗಿರಬೇಕು ಅನ್ನುವಂಥದ್ದು ಇದರ ಅರ್ಥ. ಇಂತಹ ಈ ಇಡೀ ಕರ್ನಾಟಕದಲ್ಲಿಯೇ ಒಂದು ಹೆಸರು ಮಾಡಿರುವ ಮಾದರಿಯಾಗಿರುವ ಕರ್ನಾಟಕ ವಿಶ್ವವಿದ್ಯಾಲಯ ಇವತ್ತು ನಮ್ಮ ಧಾರವಾಡದಲ್ಲಿದೆ, ನಮ್ಮ ಧಾರವಾಡದ ಧಾರವಾಡನ್ನು ಪ್ರತಿನಿಧಿಸ್ತಾ ಇದೆ ಅನ್ನುವಂಥದ್ದು ಬಹಳ ಸಂತೋಷದ ಸಂಗತಿ. ಇಂತಹ ಒಂದು ವಿಶ್ವವಿದ್ಯಾಲಯವನ್ನು ಇವತ್ತ ಉಪಕುಲಪತಿಗಳಾಗಿ ಡಾಕ್ಟರ್ ಜಯಶ್ರೀ ರಾವ್ ಅವರು ಅಲಂಕರಿಸಿದ್ದಾರೆ. ಇದು ನಮಗೆ ನಿಮಗೆ ಬಹಳ ತುಂಬ ಸಂತೋಷದ ಸಂಗತಿ. ಈ ಹನ್ನೊಂದನೆಯ ತಾಲೂಕಾ ಕನ್ನಡ ಸಮ್ಮೇಳನವನ್ನು ಉದ್ಘಾಟಿಸಬೇಕು ಅಂಥೇಳಿ ನಮ್ಮೆಲ್ಲರ ಇಚ್ಛೆ ಆಗಿತ್ತು. ಆದರೆ ಇದೀಗ ಅವರು ಮಾತಾಡಿದ ಹಾಗೆ ಅವರ ಕಾರ್ಯಬಾಹುಲ್ಯದಿಂದ ಅವತ್ತು ಅವರು ಇರಲಿಕ್ಕೆ ಆಗಲಿಕ್ಕಿಲ್ಲ ಅಂಥೇಳಿ ಅವರು ತಮ್ಮ ವಿಚಾರವನ್ನು ವ್ಯಕ್ತಪಡಿಸಿದರು. ಆದರೆ ಅವರು ಫಿಸಿಕಲಿ ನಮ್ಮ ಜೋಡಿ ಅವರು ಇಲ್ಲಂದರೂ ಸಹಿತ ಅವರ ವಿಚಾರಗಳನ್ನು ನಾವು ಇದೀಗ ಕೇಳಿದಾಗ ಅವರು ಯಾವಾಗಲೂ ನಮ್ಮ ಜೊತೆಗೇ ಇದ್ದಾರೆ, ನಮ್ಮ ಸಮ್ಮೇಳನವನ್ನು ಹರಿಸ್ತಾರೆ ಅನ್ನುವಂತಹ ಆಶೆಯನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ಇದು ಭಾಳ ಸಂತೋಷದ ಸಂಗತಿ. ಇನ್ನು ನಮ್ಮ ಲಿಂಗರಾಜ್ ಅಂಗಡಿಯವರ ಬಗ್ಗೆ ಹೇಳಬೇಕು ಅಂತಂದರೆ, ಇದೀಗ ಅಂದೆ ನಾನು ಆಡು ಮುಟ್ಟದ ಗೆಡುವಿಲ್ಲ ಅಂತ ಹೇಳಿ. ಅಂದರೆ ಅವರು ಕೈ ಆಡಿಸಿದಂತಹ ಈ ಶಿಕ್ಷಣ ಕ್ಷೇತ್ರ ಇರಬಹುದು, ಸಾಹಿತ್ಯ ಕ್ಷೇತ್ರ ಇರಬಹುದು, ಇದರಲ್ಲಿ ಅವರು ಅತಿ ಏನು ಜಾಣರು, ಚಾತುರ್ಯವಂತರು ಅಂತ ನಾವು ಹೇಳ್ಬೋದು. ಅವರ ಕಾರ್ಯವನ್ನು ನಾನು ಅನೇಕ ವರ್ಷಗಳಿಂದ ನೋಡ್ತಾ ಇದ್ದೆ. ಆದರೆ ಸಾಹಿತ್ಯದಲ್ಲಿ ನಾನು ಅನೇಕ ಪುಸ್ತಕಗಳನ್ನು ಬರೆದೆ, ಗಾಂಧಿ ಸಾಹಿತ್ಯವನ್ನು ಯುವ ಪೀಳಿಗೆಯಲ್ಲಿ ಬಿತ್ತಬೇಕು ಅನ್ನೋ ಇಚ್ಛೆಯಿಂದ ಮಾಡ್ತಾ ಬಂದ್ವಿ. ಆದರೆ ತಾಲೂಕಾ ಸಮ್ಮೇಳನಕ್ಕೆ ನಾನು ಸರ್ವಾಧ್ಯಕ್ಷ ಆಗಬೇಕು ಅನ್ನುವಂಥದ್ದು ಅವರಲ್ಲಿ ಎಂದೋ ಇಚ್ಛೆ ಮೂಡಿತ್ತು ಅಂತ ಕಾಣಿಸ್ತದೆ. ಈ ಸಲ ಅವರು ನನ್ನನ್ನು ಅದರಲ್ಲಿ ಮಾಡಿಯೇ ಬಿಟ್ಟಿದ್ದಾರೆ. ನನ್ನ ಅಳಿಲು ಸೇವೆಯನ್ನು ಈ ಸಾಹಿತ್ಯ ಸಮ್ಮೇಳನಕ್ಕೆ ನಾನು ಧಾರೆ ಎರಿಬೇಕು ಅಂಥೇಳಿ ಅಂದ್ಕೊಳ್ತಾ ಇದ್ದೀನಿ. ಅದೇ ರೀತಿ ನನ್ನ ಬಂಧು ಬಾಂಧವರು, ಅನೇಕ ಸ್ನೇಹಿತರು, ನನ್ನ ಸ್ನೇಹಿತರಾದಂಥ ಗಣೇಶ್ ಕದಮ್ ಅವರು, ಇನ್ನೂ ಅನೇಕರು, ಶಿವಾಜಿಯವರು, ಹಾಗೆ ಈ ತಾಲೂಕಾ ಸಮ್ಮೇಳನದ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರುವಂತಹ ಮಾಂತೇಶ್ ನರೇಗಲ್ ಅವರು ಅತ್ಯಂತ ಒಳ್ಳೆಯ ಕಾರ್ಯಕರ್ತರು. ಇದು there is no exaggeration. ನಾನು ನೋಡ್ತಾ ಇದ್ದೇನೆ ಹಲವಾರು ದಿನಗಳಿಂದ.
ನಮಗೆ ಖರೆ ಅಂತಂದ್ರೆ ಹೆಂಗಿದು ಕಾರ್ಯ ಎಲ್ಲ ನಡೆದೈತಿ ಅಂಥೇಳಿ ನನಗೆ ಭಾಳ ಆಶ್ಚರ್ಯ ಆಗಿತ್ತು. ಯಾಕಂದರೆ ನಾನು ಗಾಂಧಿ ಚೌಕನಾಗ ನನ್ನ ದವಾಖಾನೆ ಹನ್ನೊಂದು ಗಂಟೆಗೆ ಹೊಕ್ಕನಿ ಅಂತಂದ್ರೆ ಹೊರಗೆ ಬರೋದು ರಾತ್ರಿ ಎಂಟೂವರೆ ಒಂಬತ್ತು ಗಂಟೆ. ಅಲ್ಲಿವರೆಗೆ ಬರೀ ಏನಾಗೈತಿ ಅಂತ ನೋಡೋಕ್ಕೂ ನನಗೆ ಟೈಮ್ ಇರೋಂಗಿಲ್ಲ.
ಫಂಕ್ಷನ್ದಾಗ
ಅಂಥದ್ರಲ್ಲಿ ಅದು ನೋಡ್ತಾ ಇದ್ದೀನಿ.
ನಾ ಫಂಕ್ಷನ್ದಾಗ ಇದೀನಿ, ಹೊರಗೆ ಮಾಡ್ತೀನಿ.
ಅವರು ಭಾಳ ಒಳ್ಳೆಯ ಕಾರ್ಯಕರ್ತರು ಅಂಥೇಳಿ ನನಗೆ ಇವತ್ತಿನ ದಿವಸ ಅನ್ನಿಸ್ತಾ ಇದೆ.
ಫಂಕ್ಷನ್ದಾಗ
ಇದೇ ರೀತಿ ಇಲ್ಲಿ ಅನೇಕ ಅಭಿಮಾನಿಗಳು ನಮ್ಮ ಮಲ್ಲಿಕಾರ್ಜುನ್ ಮಠಪತಿಯವರಿದ್ದಾರೆ, ಇನ್ನೂ ಇದ್ದೀರಿ ತಾವೆಲ್ಲ.
ಇಲ್ಲ, ಫಂಕ್ಷನ್ ಆಮೇಲೆ ಮಾಡ್ತೀನಿ.
ನಾವು ನೀವೆಲ್ಲರೂ ಕೂಡಿ ಮಲ್ಲನಗೌಡರವರು, ಮಹೇಶ್ ಅವರು ಎಲ್ಲರೂ ಇದ್ದಾರೆ. ಅವರೆಲ್ಲರ ಸಹಾಯ ಸಹಕಾರ, ಪ್ರಮಾ ಮೇಡಮ್ ಅವರ ಸಹಾಯ ಸಹಕಾರ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ. ಈ ಸಾಹಿತ್ಯ ಸಮ್ಮೇಳನವನ್ನು ಯಶಸ್ವಿಗೊಳಿಸೋಣ ಅಂಥೇಳಿ ಆಶಿಸಿ ನನ್ನ ನಾಲ್ಕು ಮಾತುಗಳನ್ನು ನಾನು ಮುಗಿಸ್ತೇನೆ.
ನಾವು ಸರ್ ಎಲ್ಲೋ ಮೀಟ್ ಆಗಿದ್ದೀವಿ, ಯಾವುದೋ ಒಂದು ಸಮ್ಮೇಳನದಾಗೋ ಯಾವುದೋ ಒಂದು ಕಾರ್ಯಕ್ರಮದಾಗ ಭೇಟಿಯಾಗಿದ್ದೀವಿ, ಗೊತ್ತಿಲ್ಲ ನನಗೆ. ನಾವು ಲಿಂಗರಾಜ್ ಅಂಗಡಿ ಅವರು ಹಾಗೂ ಮಹಾಂತೇಶ್ ನರೇಗಲ್ ಅವರು ತಾಲೂಕು ಅಧ್ಯಕ್ಷರು, ನಾವೆಲ್ಲರೂ ಕೂಡ ನಾವು ಕೆಲಸವನ್ನು ಮಾಡಿದ್ದೀವಿ.
ಕೆಲಸ ಮಾಡೋದು.
ಯಾಕೆಂದರೆ ಶಿಕ್ಷಣ ಕ್ಷೇತ್ರದಿಂದ ಬಂದೀವಿ ಇಷ್ಟರು ಮೂರು ಮಂದಿ. ಶಿಕ್ಷಣದಲ್ಲಿ ಶಿಕ್ಷಕರಿಗೆ ಯಾವುದೇ ಸಮಸ್ಯೆ ಇದ್ದರೂ ಕೂಡ, ವಿದ್ಯಾರ್ಥಿಗಳಿಗೆ ಏನೋ ಸಮಸ್ಯೆ ಇದ್ದರೂ ಕೂಡ ನಾವು ಇಪ್ಪತ್ತೈದು ವರ್ಷದಿಂದ ನಾವು ನಮ್ಮ ಹೋರಾಟ ನಿರಂತರ ಮಾಡ್ಕೊತ ಬಂದೀವಿ.
ಹ್ಞೂ.
ಹಾಗೆ ನಿರಂತರ ಇರ್ತದೆ ಅದು ನಾವಿರೋ ಮಟ್ಟನೂ ಶಿಕ್ಷಣದ ಪರವಾಗಿ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಲಿಂಗರಾಜ್ ಅಂಗಡಿಯವರು ಮೂರನೇ ಬಾರಿ ನಮ್ಮ ಧಾರವಾಡ ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರು ಹೋರಾಟಗಾರರು. ಹೀಗಾಗಿ ಅವರು ಯಾವುದೇ ಒಂದು ಕಾರ್ಯವನ್ನು ತೆಗೆದುಕೊಂಡ್ರೆ ಅವರು ಅಷ್ಟು ಸರಳ ಹಾಗೂ ಸಡ್ಲ ಬಿಡುವುದಿಲ್ಲ. ಅದನ್ನು ಅದನ್ನು ಹಿಡ್ಕೊಂಡ್ರೆ ಅಂದ್ರೆ ಅದು ಮುಗಿ ಮಟನೂ ಅದಕ್ಕೆ ಬೆನ್ನು ಹತ್ತಿ ಎಲ್ಲರನ್ನೂ ಕೂಡಿಸ್ಕೊಂಡೆ ಒಟ್ಟು ಒಂದು ಇರುವಿದ್ದಂಗೆ ಅವರು ಹಾಗೆ twenty four into seven work ಮಾಡ್ಕೊತಾನೆ ಇರ್ತಾರೆ. ಅದಕ್ಕೆ ಅವ್ರ ಅವರಿಗೂ ಕೂಡ ನನ್ನ ಅಭಿನಂದನೆಗಳು. ನಮ್ಮ ಸಿಂಡಿಕೇಟ್ ಪರವಾಗಿ ನಮ್ಮ ಏನೇ ನಮ್ಮ ಸಹಾಯ ಸಹಕಾರ ಬೇಕಂದರೆ ನಾವು ಯಾವತ್ತೂ ನಿಮ್ಮ ಜೊತೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಂತು ನಾವು ನಿಮ್ಮ ಸೇವೆಯನ್ನು ಸೇವೆಯನ್ನು ಮಾಡ್ತೀವಿ.
ವಿದೌಟ್ ಫೈನಾನ್ಸ್ ಎಲ್ಲ ಹೆಲ್ಪ್ ಮಾಡ್ತಾರೆ. ಹಣಕಾಸು ಬಿಟ್ಟು ಎಲ್ಲ ಹೆಲ್ಪ್ ಮಾಡ್ರ ಅವ್ರು. ಯಾಕೆ ಹಣಕಾಸು ಹೆಲ್ಪ್ ಮಾಡೋ ಸ್ಥಿತಿಯಲ್ಲಿ ಎಲ್ಲಿ ಈಗ ಹಂಗಾಗೈತಿ ಎಲ್ಲ.
ನಾವು ಯಾವತ್ತೂ ನಿಮ್ಮ ಜೊತೆ ಇರ್ತೀವಿ. ಇದು ನಿಮ್ಮ ಫಂಕ್ಷನ್ ಅಲ್ಲ, ಇದು ನಮ್ಮ ಎಲ್ಲರದು ನಮ್ಮ ಫಂಕ್ಷನ್. ಇದು ಇದು ನಮ್ಮ ಜವಾಬ್ದಾರಿ, ಇದು ನಿಮ್ಮ ಒಬ್ಬರದೇ ಜವಾಬ್ದಾರಿ ಅಲ್ಲ, ಇದು ನಮ್ಮೆಲ್ಲರದು ಧಾರವಾಡ ಹಿತದೃಷ್ಟಿಯಿಂದ ಅದನ್ನು ನಾವು ಯಶಸ್ವಿಯಾಗಿ ಮಾಡೋಣ ಅಂತ ಹೇಳಿ ಒಂದು ಮಾತು ನಾನು ಮುಗಿಸ್ತೀನಿ.
Yes sir.
ಭಾರತ ಕುಲಪತಿಗಳಾದಂಥ ಡಾಕ್ಟರ್ ಜಯಶ್ರೀ ಮೇಡಮ್ ಹಾಗೂ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಸರ್ವಾಧ್ಯಕ್ಷರಾದಂಥ ನಿತಿನ್ ಚಂದ್ರ ಹತ್ತಿಕಾಳ್ ಸರ್, ಅದರ ಜೊತೆಗೆ ನಮ್ಮ ಡಾಕ್ಟರ್ ಯಾರು
ಲಿಂಗರಾಜ್.
ಅಂಗಡಿ ಅಂಗಡಿ ನಮ್ಮ
ಲಿಂಗರಾಜ್ ಅಂಗಡಿಯವರು ಲಿಂಗರಾಜ್ ಅಂಗಡಿಯವರು, ಅದ್ರ ಜೊತೆಗೆ ತಾಲೂಕಾ ಏನು ಅಧ್ಯಕ್ಷರಾದಂಥ ನರೇಗಲ್ ಸರ್ ಹಾಗೂ ಇನ್ನುಳಿದಂತಹ ಎಲ್ಲ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಕ್ರಿಯ ಕಾರ್ಯಕರ್ತರು ಮತ್ತು ಹಾಗೂ ಆಹ್ವಾನಿತರೇ, ಯಾವಾಗಲೂ ಲಿಂಗರಾಜ್ ಅಂಗಡಿಯವ್ರು ಬಂದ್ರೆ ಒಂಥರ ಹೆಂಗಾಗ್ತೇವೆ ಅಂದ್ರೆ ಎಲ್ಲರೂ ಉತ್ಸಾಹಿಗಳಾಗ್ಬಿಡ್ತೇವೆ.
ಅಧ್ಯಕ್ಷರು ಸರಿಯಾಗಿ.
ಅವ್ರು ಹೀಸ್ ಸೋ ಕ್ರಿಯಾಶೀಲರಲ್ಲ. ಅದಕ್ಕೆ ಒಂದ್ಸರಿ ಬ್ರೂನರ್ ಹೇಳ್ತಾನೆ, whenever a person is inactive he will become icon. ಅವರೇ ಐಕಾನ್ ಆಗ್ಬಿಡ್ತಾರೆ. Active persons are icon to everybody. ಎಲ್ಲರಿಗೂ ಅವ್ರೊಂದು ಐಕಾನ್ ಆಗ್ಬಿಡ್ತಾರೆ. ಲಿಂಗರಾಜ್ ಅಂಗಡಿಯವ್ರು ಅಂದ್ರೆ ಒಂದು ಉತ್ಸಾಹಿ. ಏನಪ್ಪ ಇವ್ರು ನಮಗ್ ತರುಣರು ಅಂತಾರಲ್ಲ ಅಂತಂತ ಅನಿಸ್ತದ ನನಗೆ. ಆ ತರುಣರೆಲ್ಲ ಒಂಥರ ತಪ್ಪಿರ್ತಾರೆ, ಅವರ ಬಹಳಷ್ಟು ಆಕ್ಟಿವ್ ಆಗಿ ಅವರು ನಮ್ಮ ಮಹಾವಿದ್ಯಾಲಯಕ್ಕೆ ಬಂದು ಹ್ಯೂಮನ್ ರಿಸೋರ್ಸ್, ಅವ್ರು ಯಾವ ರಿಸೋರ್ಸನ್ನು ಕೇಳಿಲ್ಲ. Ours is a human resource development. ಅಂದ್ರೆ ನಾವು ಮಾನವ ಸಂಪನ್ಮೂಲ ಅಭಿವೃದ್ಧಿಯನ್ನು ಮಾಡ್ತೇವೆ ಶಿಕ್ಷಣ ಕ್ಷೇತ್ರವನ್ನ. ಅದಕ್ಕೆ ಈಗ ತೆಗೆದು ಏನ್ ಮಾಡಿದ್ರು ಅಂದ್ರೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ತೆಗೆದು ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ಅಂತ ಹೇಳ್ತಾರೆ. ಸೊ ಅಂತ ಒಂದು ಏನಂದ್ರೆ ಹ್ಯೂಮನ್ ರಿಸೋರ್ಸಸ್ ಅನ್ನ ನಮಗೆ ಕೊಡ್ರಿ ಅಂತ ಬಂದಾಗ ಅದ್ರ ಕೊರತೆ ನಮಗೆ ಇಲ್ಲ ಸರ್, ಇಡೀ ಭಾರತಕ್ಕೆ ಇಲ್ಲ ಹ್ಯೂಮನ್ ರಿಸೋರ್ಸ್ ಅನ್ನ ಕೊಡೋದು. ಸೊ ಅದಕ್ಕಾಗಿ ನಾವು ನಮ್ಮ ವಿದ್ಯಾರ್ಥಿಗಳನ್ನ ಕಳಿಸ್ತೇವೆ. ಅದ್ರ ಜೊತೆಗೆ ಕನ್ನಡ ಭಾಷೆ ಅಂದ್ರೆ ನನ್ಗೊಂಥರ ಪ್ರೀತಿ. ಆ ರಾಜರತ್ನಂ ಅವರನ್ನ ರಾಜರತ್ನಂ ಅವರನ್ನ ನೆನ್ಸ್ಕೋತೇನೆ ನಾನು. ಆ ಎಲ್ಲಾನು ಕೇಳಿಸಿ ಹಾಕಿದ್ರು ನಾವು ಮೂಗ್ನಲ್ಲಿ ಕನ್ನಡ ಮಾತಾಡ್ತೀನಿ. ನಮ್ಮ ಹುಡುಗರಿಗೆ ಹೇಳ್ತಿರ್ತೇನೆ ಕನ್ನಡ ಬಗ್ಗೆ ಬಹಳಷ್ಟು ಏನಂದ್ರೆ ನರ ನರ ಎಲ್ಲ ಹುರಿ ಹೊಸೆದು ಹಚ್ಚೇವು ಕನ್ನಡದ ದೀಪ ಅಂತ ಇನ್ನೊಬ್ಬ ಕವಿ ಹೇಳ್ತಾರೆ. ಸೊ ಆ ಎಲ್ಲ ಕವಿಗಳನ್ನ ನೆನ್ಸ್ಕೊಂಡಾಗ ಈ ಸಾಹಿತ್ಯ ಸಮ್ಮೇಳನದೊಳಗೆ ನಮ್ಮ ವಿದ್ಯಾರ್ಥಿಗಳು ಭಾಗವಹಿಸಿ ಕನ್ನಡವನ್ನ ಇನ್ನಷ್ಟು ಎತ್ತರಕ್ಕೆ ಉನ್ನತ ಸ್ಥಿತಿಗೆ ಒಯ್ಬೇಕು. ಅದ್ರಾಗ ಎಕನಾಮಿಕ್ಸ್ದವ್ರು ಅವ್ರನ್ನೂ ತೋರಿಸಿ ನಮ್ಮ ಹುಡುಗರಿಗೆ ಎಕನಾಮಿಕ್ಸ್ದವ್ರು ಕನ್ನಡದ ಬಗ್ಗೆ ಎಷ್ಟು ಆಸಕ್ತಿಯನ್ನು ವಹಿಸ್ಕೊಂಡಾರ. ಹಾಗೆ ನಾವು ನಿಸಾರ್ ಅಹಮದ್ ಅವರನ್ನ ನೋಡಿದ್ರೆ ಅವರು ಕೂಡ ಕನ್ನಡದ, ಅವರು ಕೆಮಿಸ್ಟ್ರಿ ಡಿಪಾ ಇವ್ರವರು ಪ್ರೊಫೆಸರ್ ಅವರು, ಅವರು ಹಚ್ಚಿ ಅದು ಏನಂದ್ರ ಜೋಗದ ಸಿರಿ ಬೆಳಕಿನಲ್ಲಿ ಅಂತ ಬರೆದ್ಬಿಟ್ಟು ಕನ್ನಡದ ಬಗ್ಗೆ ಒಂದು ಉತ್ಸಾಹಿಗಳು. ಹಾಗೆ ಲಿಂಗರಾಜ್ ಅಂಗಡಿ ಅವ್ರನ್ನಂತೂ ಅವರು ಎಷ್ಟೊತ್ತ ಬೇಕಾದ್ರೂ ಬಂದ್ಬಿಡ್ತಾರೆ. ಒಮ್ಮೆ ಅಂತೂ ಊಟದ ಟೈಮ್ನಾಗ ಬಂದಿರ್ತಾರೆ, ಒಮ್ಮೆ ಊಟ ಮಾಡ್ಬೇಕು ಅವ್ರ ಜೊತೆ ಮಾತಾಡ್ಬೇಕು ಅಂತ ತಿಳಿಯೋದೇ ಇಲ್ಲ. ಸರ್ ಊಟ ಮಾಡ್ರಿ ಅಂದ್ರೆ ಊಟನೂ ಮಾಡೋದಿಲ್ಲ. ಸೊ ಹೀಗೆ ಅವರು ಇಪ್ಪತ್ನಾಲ್ಕು ಇಂಟು ಸೆವೆನ್, ಹೇಗೆ ನಿತಿನ್ ಚಂದ್ರ ಹತ್ತಿಕಾಳ್ ಸರ್ ವೈದ್ಯಕೀಯ ವೃತ್ತಿಯೊಳಗೆ ಇಪ್ಪತ್ನಾಲ್ಕು ಇಂಟು ಸೆವೆನ್, ಹಾಗೇನೆ ಲಿಂಗರಾಜ್ ಅಂಗಡಿ ಸರ್ ಕೂಡ ಜಿಲ್ಲಾಧ್ಯಕ್ಷರಾಗಿ, ಅದ್ರ ಜೊತೆಗೆ ಇವರು ಅವ್ರ ಜೊತೆಗೆ ಬಂದಂತ ನಲೆ ನರೇಗಲ್ ಸರ್ ತಾಲೂಕಾ ಏನು ಅಂದ್ರೆ ಅಧ್ಯಕ್ಷರು ಕೂಡ ಬಹಳಷ್ಟು ಈ ಕನ್ನಡದ ಬಗ್ಗೆ ಯಾವಾಗ್ಲೂ ಅವರು ಕಟ್ಟಾಳುಗಳಾಗಿ ಕಾರ್ಯವನ್ನು ನಿರ್ವಹಿಸ್ತಿದ್ದಾರೆ. ಅದಕ್ಕೆ ಸಹಯೋಗ ಕೊಡಕ್ ನಮ್ಗೆ ಏನ್ ತೊಂದ್ರೆ? ಸ್ವಲ್ಪ ಮಟ್ಟಿನ ನಾವು ಭಾಳ ಕೊಡ್ತಾ ಇಲ್ಲ, ಒಂದು ಮಾನವ ಸಂಪನ್ಮೂಲವನ್ನು ಅವ್ರಿಗೆ ಒದಗಿಸ್ಕೊಡ್ತೀವಿ ಸರ್. ಹೀಗೆ ನೀವು ಮಾಡ್ತಾ ಹೋಗ್ರಿ, ನಾವು ಅದಕ್ಕೆ ಒದಗಿಸ್ಕೊಡ್ತೀವಿ ಅಂತ ಹೇಳ್ತಾ, ಆ, ಇನ್ನಷ್ಟು ಅವಕಾಶಗಳನ್ನ ಕೊಡ್ತೀವಿ ಅಂತ ಹೇಳ್ತಾ, ನಮಗೆ ಘನತೆವತ್ತೆ ವಿಶ್ವವಿದ್ಯಾಲಯದ ಹೆಸರು ಎಲ್ಲಿ ಬರ್ತೈತೆ ಅಂದ್ರೂ ಕೂಡ I am very happy to share that because I am very much ಏನು ಅಂತ ಹೇಳಿದ್ರೆ ಆ ಘನತೆವತ್ತ ವಿಶ್ವವಿದ್ಯಾಲಯದ ಹೆಸರು ಇನ್ನೂ ಅದು ಉತ್ತರೋತ್ತರವಾಗಿ ಬೆಳೀಲಿ ಅಂತ ನಾನು ಹಾರೈಸ್ತೇನೆ. ಯಾಕಂದ್ರೆ ನಾನು ಈ ಮೂವತ್ತೈದು ವರ್ಷಗಳಿಂದ ಈ ಒಂದು ವಿಶ್ವವಿದ್ಯಾಲಯದ ಅಡಿಯೊಳಗೆ ಸೇವೆಯನ್ನು ಮಾಡ್ತಾ ಇದ್ದೇನೆ. ಅದಕ್ಕೆ ಏನು ಹೆಸರು ಬರ್ತೈತೆ ಅಂದ್ರೂ ನಾನು ಒಲ್ಲೆ ಅನ್ನೋದಿಲ್ಲ. ಅದಕ್ಕಾಗಿ ನನ್ನ ಸಹಯೋಗ ಸದಾ ನಮ್ಮ ಎಲ್ಲ ನನ್ನ ಸಹೋದ್ಯೋಗಿಗಳ ಜೊತೆಗೆ ಆ ಸಹಯೋಗವನ್ನು ಕೊಡ್ತೇನೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ.